ಹಲೋ ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ಏಕ್ದಮ್ ಮಸ್ತ್ ಕುರ್ಕುರಿ ರೆಸಿಪಿ ತೊಗೊಂಡು ಬಂದೀನಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಂಗಿಲ್ಲ ಮತ್ತು ಅಂಗಡಿದಿಂದ ಎಲ್ಲ ತರಬೇಕಂತನೂ ಅನ್ಸಂಗಿಲ್ಲ. ಮನ್ಯಾಗ ಏನು ಇರ್ತೈತಲ್ಲ ಅದ ವಸ್ತುಗಳಿಂದ ಇದು ರೆಸಿಪಿ ರೆಡಿ ಆಗ್ತೈತಿ. ಹೌದು, ನಾನಿವತ್ತು ನಿಮ್ಗೆ ಕ್ರಿಸ್ಪಿ ಬ್ರೆಡ್ ರೋಲ್ಸ್ ಮಾಡೋದು ಹೇಳ್ಕೊಡತ್ತೀನಿ. ಸೊ ಇಲ್ಲಿ ನಾನು ಬಿಗ್ ಬ್ರೆಡ್ ಅವ್ರದ್ದು ಬ್ರೆಡ್ ತೊಗೊಂಡೀನಿ. ಒಂದು 4 ಪೀಸ್ ಆದ್ರೆ ಸಾಕು. ಯಾವಾಗಲೂ ಬ್ರೆಡ್ ತಂದ್ರೆ ಒಂದು 2-3 ಸ್ಲೈಸ್ ಅಂತೂ ಉಳ್ದ ಉಳಿತಾವ. ಸೊ ಅದನ್ನು ಲಾಸ್ಟಿಗೆ ನಾವು ಎಸಿತೀವಿ. ಸೊ ಅದಕ್ಕಿಂತ ಈ ಥರ ಒಂದು ಹೆಲ್ದಿ ರೆಸಿಪಿ ಮಾಡ್ಕೋಬೋದು. ಸೊ ಫಸ್ಟಿಗೆ ನಾ ಇದು ಎಡ್ಜಸ್ ಎಲ್ಲನೂ ಕಟ್ ಮಾಡ್ಕೊಳತ್ತೀನಿ. ಇಲ್ಲಿ ಒಂದು ನಾನು 4 ಬ್ರೆಡ್ ಸ್ಲೈಸ್ ತೊಗೊಂಡೀನಿ. ಸೊ ಇದು ಕಟ್ ಮಾಡಿದ್ದೈತಲ್ಲ, ಸೊ ಇದನ್ನು ಮಸ್ತ್ ಗ್ರೈಂಡ್ ಮಾಡ್ಕೊಂಡು ಬಂದುಬಿಟ್ರೆ ನೋಡ್ರಿ ಜಬರ್ದಸ್ತ್ ಬ್ರೆಡ್ ಕ್ರಮ್ಸ್ ರೆಡಿ ಆಗ್ತಾವೆ. ಈಗ ನಾವೊಂದು ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ಶುಂಠಿ ಮತ್ತು 2 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೆ. ಇದನ್ನು ಫೈನಲಿ ಚಾಪ್ ಮಾಡ್ಕೊಳತ್ತೀನಿ. ಸೈಡ್ ಬೈ ನಾನು ಒಂದು ಕಡಾಯಿ ಇಟ್ಕೊಂಡು 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಸೋಂಪು ಕಾಳು ಮತ್ತು ಇದು ಧನಿಯಾ ಬೀಜನ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳಕತ್ತೀನಿ. ಅವು ಸ್ವಲ್ಪ ಚಟಪಟ ಅಂತ ಅನ್ಸಿದ ಮೇಲೆ ನಾ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಶುಂಠಿಯನ್ನು ಹೆಚ್ಚಿಟ್ಕೊಂಡಿದ್ನಲ್ಲ, ಸೊ ಅದನ್ನು ಹಾಕಿ ಒಂಚೂರು ಟಾಸ್ ಮಾಡ್ಕೋತೀನಿ. ಇದನ್ನು ಭಾಳಷ್ಟು ಮೆತ್ತಗೆ ಬೇಯ್ಸಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಕ್ರಂಚಿ ಇರಲಿ. ಸೊ ಆದಷ್ಟು ಮೀಡಿಯಮ್ ಫ್ಲೇಮ್ನಾಗನ ಇದನ್ನ ಫ್ರೈ ಮಾಡಿರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಳಕತ್ತೀನಿ ನಾನು. ಸೊ ಇದನ್ನ ಒಂಚೂರು ಟಾಸ್ ಮಾಡಿರಿ, ಅರ್ಶಿಣದ ಪುಡಿದು ಹಸಿ ವಾಸನೆ ಹೋಗೋ ಮಟ್ಟ. ಇದ್ರ ಜೊತೆಗೆ ಒಂದು ಆಲೂಗಡ್ಡೆ ಕುದಿಸಿ ಮ್ಯಾಶ್ ಮಾಡ್ಕೊಂಡು ಹಾಕ್ಕೊಳತ್ತೀನಿ. ಹಂಗೆ ಒಣ ಬಟಾಣಿ ಏನಿರ್ತಾವಲ್ಲ ಅದನ್ನು ನಾನು ಕುದಿಸ್ಕೊಂಡಿದ್ದೆ. ಸೊ ಅದು ಒಂದು ಅರ್ಧ ಬಟ್ಲ ಆದ್ರೆ ಸಾಕು. ಇಷ್ಟು ಹಾಕ್ಕೊಂಡು ಚಂದಂಗೆ ಇದನ್ನು ನೋಡಿರಿ, ಇದನ್ನು ಟಾಸ್ ಮಾಡಿರಿ. ಆದಷ್ಟು ಇದನ್ನು ಇಲ್ಲೇ ಚಮಚೆಯಿಂದನೇ ಮ್ಯಾಶ್ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ. ಈಗ ಇದಕ್ಕೆ ಒಂದು ಸ್ವಲ್ಪ ನಾನು ಧನಿಯಾ ಪುಡಿ ಹಾಕ್ಕೊಳತ್ತೀನಿ, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳಕತ್ತೀನಿ. ಇದ್ರ ಜೊತೆಗೆ ಚಾಟ್ ಮಸಾಲ ಹಾಕೋರಿ, ಇದರಿಂದ ಟೇಸ್ಟ್ ಮಸ್ತ್ ಬರ್ತೈತಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳಕತ್ತೀನಿ. ಅದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳಕತ್ತೀನಿ. ಅದ್ರ ಜೊತೆಗೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕೋರಿ, ಯಾಕಂದ್ರೆ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡಿರ್ತೀರಿ, ಒಂದು ಸ್ವಲ್ಪ ನೋಡ್ಕೊಂಡು ನೀವು ಹಾಕೋರಿ. ಸೊ ಇದನ್ನೆಲ್ಲ ಚಂದಂಗೆ ಇಲ್ಲೇ ಮ್ಯಾಶ್ ಮಾಡ್ಕೋರಿ, ಇದೆಲ್ಲ ಒಂದೇ ಜೀವ ಆಗೋ ಥರ. ಇಲ್ಲಿ ಒಂದು ಸ್ವಲ್ಪ ನೀವು ಹತಕ್ಕೆ ಬಿಟ್ರೆ ಸಾಕು, ಇದು ಒಂದು ಒಳ್ಳೆ ಮಸ್ತ್ ಮಸಾಲೆ ರೆಡಿ ಆಗಿಬಿಡ್ತೈತಿ ನಮ್ದು. ಒಂದು ಸರ್ತಿ ಮಸಾಲೆ ಟೇಸ್ಟಿ ಆತಂದ್ರೆ ಸಾಕು, ಬ್ರೆಡ್ ರೋಲ್ಸ್ ಮಸ್ತ್ ಬರ್ತಾವೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ನಿ ನಾ, ಅದನ್ನ ಹಾಕ್ಕೊಳತ್ತೀನಿ. ಕೊತ್ತಂಬರಿ ಸೊಪ್ಪು ಭಾಳ ತುಟ್ಟಿ ಆಗೈತಿ, ನೋಡಿ ಹಾಕೋರಿ. ಆಮ್ಯಾಗ ಇದೆಲ್ಲ ಆದ ತಕ್ಷಣ ಒಂದು ಸ್ವಲ್ಪ ಆರಾಕ್ ಬಿಟ್ಬಿಟ್ರಿ. ಇದೊಂದು ಚೂರು ಆರಿದ್ಮೇಲೆ ನೋಡಿರಿ ಈ ಥರ ಬಾಲ್ಸ್ ನಾ ರೆಡಿ ಮಾಡ್ಕೊಳತ್ತೀನಿ. ಇದು ನಿಮಗೆ ಯಾವ ಶೇಪ್ ಒಳಗೆ ಬೇಕಾ ನೀವು ಅದು ಮಾಡಿರಿ. ನಾ ಇಲ್ಲಿ ಸಿಲಿಂಡ್ರಿಕಲ್ ಶೇಪ್ನ್ಯಾಗ ಮಾಡ್ಕೊಳಕತ್ತೀನಿ. ನಿಮ್ಗೆ ಇಷ್ಟ ಬಂದಿದ್ದ ಥರ ನೀವು ಮಾಡ್ಕೋಬೋದು.
ಯಾರು ನನ್ನ ಹಳೆ ವಿಡಿಯೋಸ್ ನೋಡಿಲ್ಲಲ್ಲ, ಸೊ ಪ್ಲೀಸ್ ಚಾನಲ್ ಪೇಜ್ಗೆ ಹೋಗಿ ಹಳೆ ವಿಡಿಯೋಸ್ ಎಲ್ಲ ನೋಡಿರಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಎಲ್ಲ ಮಸಾಲ ಬಾಲ್ಸನ್ನು ರೆಡಿ ಮಾಡಿಕೊಂಡೆ ನಾನು. ಈಗೇನು ಮಾಡೋದಪ್ಪ ಅಂದರೆ, ಇದು ಬ್ರೆಡ್ನ ಒಂದು ಸರ್ತಿ ನೀರೊಳಗೆ ಅದ್ದಿ ತೆಗೆದು ಬಿಡ್ರಿ. ಇದನ್ನು ಸ್ಕ್ವೀಸ್ ಮಾಡ್ಕೊಂಡು ಬಿಡ್ರಿ, ಆವಾಗ ಇದು ಮೆತ್ತಗಾಗ್ತೈತಿ. ಈಗ ನೋಡಿರಿ, ಡಯಾಗ್ನಲಿ ಈ ಥರ ಬಾಲ್ಸ್ನ ಇಟ್ಟು ಆರಾಮಾಗಿ ಇದನ್ನು ಕವರ್ ಮಾಡ್ಕೊಂಡು ಬಿಡ್ರಿ. ಯಾಕಂದ್ರೆ ಬ್ರೆಡ್ ಸಾಫ್ಟ್ ಇರ್ತೈತಲ್ಲ, ಈಸಿಲಿ ನಿಮಗೆ ಅದು ಕವರ್ ಆಗ್ತೈತಿ. ಸೊ ಅಕಸ್ಮಾತ್ ನಿಮಗೆ ಎಲ್ಲರ ಬಿಟ್ಕೊಂಡೈತಪ್ಪ ಅಂತ ಅನ್ಸಾಕತ್ತಂದ್ರೆ ಒಂದು ಸ್ವಲ್ಪ ಬೆರಳಿಗೆ ನೀರು ಹಚ್ಕೊಂಡು ಅದನ್ನು ಒಂದು ಸ್ವಲ್ಪ ಹಿಚ್ಕಿದ್ರೆ ಸಾಕು, ಅದು ನೀಟಾಗಿ ನೋಡ್ರಿ ಈ ಥರ ಶೇಪ್ ಒಳಗೆ ಕುಂದಿರ್ತೈತಿ. ಸೊ ಇದು ಕವರ್ ಆಗಿಬಿಡ್ತೈತಿ ಮಸಾಲ ಮೇಲೆ ಕೋಟಿಂಗ್ ಥರ. ಸೊ ಏನೂ ಟೆನ್ಷನ್ ಬೇಡ, ಏನೂ ಸಾಫ್ಟ್ ಇರ್ತೈತಲ್ಲ, ಸೊ ಆಗ್ತೈತೋ ಇಲ್ಲೋ ಅಂತ ಅನ್ಕೊಳಕ್ಕೆ ಹೋಗಬೇಡ್ರಿ, ಆರಾಮಾಗಿ ಆಗ್ತೈತಿ. ಸೊ ಇಷ್ಟೆಲ್ಲ ಇಷ್ಟು ಮಾಡ್ಕೊಂಡ್ಬಿಟ್ರೆ ಸಾಕು ನೀವು. ಸೊ ನಿಮ್ಮದು ಒಂದು ಬ್ರೆಡ್ ರೋಲ ರೆಡಿ ಆತಿಲ್ಲಿ. ಸೊ ಇನ್ನೊಂದು ನಾ ತೋರಿಸ್ತೀನಿ. ಈ ಥರ ಸ್ವಲ್ಪ ನೀರ್ನ್ಯಾಗ ಹಾಕಿ ತೆಗೆದು ಬಿಡ್ರಿ. ಆಮೇಲೆ ಎಲ್ಲ ನೀರನ್ನ ಸ್ಕ್ವೀಸ್ ಮಾಡಿ ತಕ್ಕೊಂಡ್ಬಿಡ್ರಿ. ಈ ಥರ ಒತ್ತಿದ್ರೆ ಎಲ್ಲ ನೀರು ಡ್ರೈನ್ ಔಟ್ ಆಗಿಬಿಡ್ತೈತಿ. ಆಮೇಲೆ ಒಂದು ಮಸಾಲ ಬಾಲ್ ತಗೋರಿ. ಇದನ್ನು ಈಗ ನೀವು ಇಲ್ಲಿ ನೋಡ್ರಿ, ಈ ಥರ ಡಯಾಗ್ನಲಿ ಇಟ್ಕೋರಿ, ಸ್ವಲ್ಪ ಸ್ಪೇಸ್ ಜಾಸ್ತಿ ಸಿಗ್ತೈತಿ. ಈ ಥರ ನೋಡ್ರಿ, ಹಿಂಗೆ ಮಾಡಿ ಮಡ್ಚ್ಕೊಂತ ಹೋಗ್ರಿ. ಆಮೇಲೆ ನಿಮ್ಗೆ ಗೊತ್ತಾಗ್ಬಿಡ್ತೈತಿ ಮಾಡ್ಕೋಬೇಕಾದಾಗ ಕೈ ಒಳಗೆ ಎಲ್ಲಿ ಇಲ್ಲಲ್ಲ ಅಲ್ಲೊಂದು ಸ್ವಲ್ಪ ಸ್ವಲ್ಪ ಒತ್ತಿ ನೀವು ಈ ಥರ ಮಡ್ಚ್ಕೊಂಡು ಬಿಟ್ರೆ ಅಂದ್ರೆ ಸಾಕು, ಮಸ್ತಾಗಿ ಬ್ರೆಡ್ ರೋಲ್ಸ ರೆಡಿ ಆಗ್ತಾವೆ. ಹರಿತೈತಿ ಮಾಡ್ತೈತಿ ಅಂತೇನು ಟೆನ್ಷನ್ ಬೇಡ, ಎಕ್ದಮ್ ಸಾಫ್ಟ್ ಇರ್ತೈತಲ್ಲ, ನೀಟ್ ಆ್ಯಂಡ್ ಕ್ಲೀನಾಗಿನ ಕುತ್ಕೋತೈತಿ ಇದು. ಇದೇ ಥರನ ನೀವು ಎಲ್ಲ ಬ್ರೆಡ್ ರೋಲ್ಸನ್ನು ಆರಾಮಾಗಿ ರೆಡಿ ಮಾಡ್ಕೋಬೇಕಾ. ಹಾರ್ಡ್ಲಿ ಒಂದು 20 ಟು 30 ಸೆಕೆಂಡ್ಸ್ ತೊಗೋಬೋದು ಇದು ನೀವು ಸ್ಟಾರ್ಟಿಂಗ್ನ್ಯಾಗ ಮಾಡ್ಬೇಕಂದ್ರೆ. ಸೊ ನೋಡಿರಿ, ಎಲ್ಲ ಬ್ರೆಡ್ ರೋಲ್ಸು ನಂಗೆ ರೆಡಿ ಆದ್ವ. ಈಗ ನಾ ಬ್ರೆಡ್ ಕ್ರಮ್ಸ್ ಏನು ಮಾಡ್ಕೊಂಡಿದ್ನಲ್ಲ, ಸೊ ಅದ್ರನ್ಯಾಗ ಇದನ್ನು ಉರುಳಸ್ಕೊಳತ್ತೀನಿ ನಾನು. ಇದು ಹಚ್ಚಿದ್ರೆ ಎಕ್ದಮ್ ಕ್ರಿಸ್ಪಿ ಬರ್ತೈತಿ. ಇದಕ್ಕೆ ನೋಡಿರಿ, ನಾ ಮೈದಾದ ಏನು ಒಂಥರ ಲಿಕ್ವಿಡ್ ಥರ ರೆಡಿ ಮಾಡ್ಕೊಂಡಿಲ್ಲ, ಜಸ್ಟ್ ಇಷ್ಟು ಮಾಡ್ಕೊಂಡು ನೀವು ಬ್ರೆಡ್ ಕ್ರಮ್ಸ್ನ್ಯಾಗ ಇದನ್ನು ಅದ್ದಿದ್ರೆ ಸಾಕು, ಅಷ್ಟು ಜಬರ್ದಸ್ತ್ ಕೋಟ್ ಆಗಿರ್ತೈತಿ. ಯಾವುದೇ ಕಾರಣಕ್ಕೂ ಇದು ಬಿಟ್ಕೊಳ್ಳಂಗಿಲ್ಲ ಎಣ್ಣೆಗೆ ಹಾಕಿದ ಕೂಡ. ಸೊ ಸೈಡ್ ಬೈ ನಾ ಎಣ್ಣೆ ಕಾಸ್ಕೊಂಡಿದ್ದೆ. ಈಗ ನೋಡಿರಿ, ಎಣ್ಣೆನ್ಯಾಗ ಫ್ರೈ ಮಾಡ್ತೀನಿ. ಒಂದೊಂದನ ಹಾಕ್ರಿ, ಒಂದೇ ಸರ್ತಿಗೆ ಭಾಳಷ್ಟು ಹಾಕೊಳಕ್ಕೆ ಹೋಗಬ್ಯಾಡ್ರಿ. ಆದಷ್ಟು ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಫ್ರೈ ಮಾಡಿರಿ. ಯಾಕಂದ್ರೆ ಮಸಾಲ ಎಲ್ಲ ನಮ್ದು ಬೆಂದಿರೋದೈತಿ. ಜಸ್ಟ್ ಮ್ಯಾಗ ಏನು ನಾವು ಬ್ರೆಡ್ ಕ್ರಮ್ಸ್ ಮತ್ತು ಬ್ರೆಡ್ ಏನು ಹಚ್ಚಿವಲ್ಲ ಅದಷ್ಟೇ ಫ್ರೈ ಆಗೋದಿರ್ತೈತಿ, ಆರಾಮಾಗಿ ಫ್ರೈ ಆಗ್ತೈತಿ. ಸೊ ಮೀಡಿಯಮ್ ಫ್ಲೇಮ್ ಇಟ್ಟರೆ ಸಾಕು. ನೀವು ಒಂದು ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ಮಟ್ಟ ನೀವು ಫ್ರೈ ಮಾಡಿದ್ರೆ ಸಾಕು. ನೋಡ್ಬೋದು ಎಷ್ಟು ಕ್ರಿಸ್ಪಿ ಕಾಣತ್ತಾವಲ್ಲ, I mean ಎಷ್ಟು ಚಂದ ಕಾಣಕತ್ತಾವಲ್ಲ. ಇದು ನಿಜವಾಗ್ಲೂ ಭಾಳ ಕ್ರಿಸ್ಪಿ ಇರ್ತೈತಿ ಮತ್ತು ತಿನ್ನೋಕ್ಕೂ ಅಷ್ಟು ಟೇಸ್ಟ್ ಇರ್ತೈತಿ. ಮನ್ಯಾಗಿರೋ ಇಂಗ್ರೀಡಿಯೆಂಟ್ಸಿಂದ ನೀವು ಫಟ ಫಟ್ ಅಂಥೇಳಿ ರೆಡಿ ಮಾಡಿಬಿಡ್ಬೋದು ನೀವು. ನಿಮ್ಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ್ನಾಗ ಮಾಡ್ಕೋರಿ. ಸೊ ನಾ ಈಗ ಒಂದು ರೌಂಡ್ ಮಾಡಿ ತೆಗ್ದೀನಿ. ಸೊ ರೆಸ್ಟ್ ಏನು ಬಾಲ್ಸ್ ಇರ್ತಾವಲ್ಲ ಅದನ್ನು ಇದೇ ಥರ ಮತ್ತು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಎಲ್ಲನೂ ಕರ್ಕೊತನ ಹೋಗ್ರಿ. ಒಂದು ಒಳ್ಳೆ ಕಲರ್ ಬರೋ ಮಟನೂ ಕಾಯಿರಿ.
ಸೊ ಆದಷ್ಟು ಒಂದೇ ಸರ್ತಿನ ಚಮಚೆಯಿಂದನ ತಿರುಗಿಸ್ಬ್ಯಾಡ್ರಿ, ಒಂದು ಸ್ವಲ್ಪ ಅದು ಆಗಲಿ, ಅದಾದ್ಮೇಲೆ ಚಮಚೆ ಹಾಕ್ರಿ. ಅವಾಗ ನಿಮ್ಮ ಬ್ರೆಡ್ ರೋಲ್ಸ್ ಸಖತ್ ಬರ್ತಾವ. ನೋಡಿದ್ರಲ್ಲ ಎಷ್ಟು ಜಬರ್ದಸ್ತ್ ಸೌಂಡ್ ಬರತ್ತಾವ, ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಆಗಿರ್ತಾವ. ನಾನು ನೋಡ್ರಿ ಈಗ ನಿಮ್ಮನ್ನು ಕಟ್ ಮಾಡಿ ತೋರಿಸ್ತೀನಿ. ಎಷ್ಟು ಮಸಾಲ ಫಿಲ್ಲಿಂಗ್ ಐತಲ್ಲ, ಎಷ್ಟು ಕಲರ್ಫುಲ್ ಕಾಣತೈತಿ, ಅಷ್ಟು ಹೆಲ್ದಿ ಐತಿ. ಹೋಪ್ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗೆ ಬಂತಂತ ಹೇಳಿ. ಮತ್ತೆ ಸಿಗ್ತೀನಿ, ಬಾಯ್.